ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team India ಸೋಲಿಗೆ ಇದೇ ಕಾರಣ, ಕೊನೆಯ ಓವರ್ನಲ್ಲಿ ನಡೆಯಿತು ದೊಡ್ಡ ಪವಾಡ. India versus Sri Lanka second ODI ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಶ್ರೀಲಂಕಾ ಗೆದ್ಕೊಳ್ತು. ಆದರೆ ಮೊದಲಿಗೆ ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡ ನಿಗದಿತ 50 ಓವರ್ಗೆ 9 ವಿಕೆಟ್ ಕಳೆದುಕೊಂಡು 240 ರನ್ ಗಳಿಸಿತು. ಇನ್ನು ಶ್ರೀಲಂಕಾ ತಂಡದ ಪರ ಕುಶಾಲ್ ಮೆಂಡಿಸ್ 40 ರನ್ ಹೊಡೆದರೆ, ಅವಿಷ್ಕ ಫರ್ನಾಂಡೋ 40, ಇನ್ನು ದುನಿತ್ ವೆಲ್ಲಲಾಗೆ 39 ರನ್ ಹೊಡೆದರು. ಇನ್ನು ಟೀಮ್ ಇಂಡಿಯಾ ಪರ Washington sundar 3 ವಿಕೆಟ್ ಪಡೆದರೆ, ಕುಲ್ದೀಪ್ ಯಾದವ್ 2, Axar Patel 1 ವಿಕೆಟ್ ಪಡೆದು ಮಿಂಚಿದರು. ನಮ್ಮ ಟೀಮ್ ಇಂಡಿಯಾ ಗೆಲುವಿಗೆ 241 ರನ್ ಅವಶ್ಯಕತೆ ಇತ್ತು. ಬಟ್ ನಮ್ಮ ಟೀಮ್ ಇಂಡಿಯಾ ಕೇವಲ 42.2 ಓವರ್ಗೆ 208ಕ್ಕೆ ಆಲ್ಔಟಾಗಿ ಈ ಒಂದು ಪಂದ್ಯ ಸೋತಿದೆ. ಆದರೆ ಟೀಮ್ ಇಂಡಿಯಾ ಪರ ರೋಹಿತ್ ಶರ್ಮಾ 64 ರನ್ ಹೊಡೆದರೆ, Axar Patel 44, ಶುಭ್ಮನ್ ಗಿಲ್ 35 ರನ್ ಹೊಡೆದರು. ಇನ್ನು ಶ್ರೀಲಂಕಾ ತಂಡದ ಪರ ಜೆಫ್ರಿ ವಂಡರ್ಸೆ ಅವರು 33 ರನ್ಗೆ 6 ವಿಕೆಟ್ ಪಡೆದರು. ಇನ್ನು ಚರಿತ ಅಸಲಂಕ 3 ವಿಕೆಟ್ ಪಡೆದರೆ, ಕಮಿಂದು ಮೆಂಡಿಸ್ 19 ರನ್ ಕೊಟ್ಟರು. ಟೀಮ್ ಇಂಡಿಯಾ ಸೋಲಿಗೆ ಇದೀಗ ಜೆಫ್ರಿ ವಂಡರ್ಸೆ ಕಾರಣ ಅಂತ ಹೇಳ್ಬೋದು. ಅವರು ಪ್ರಮುಖ 6 ವಿಕೆಟ್ ಪಡೆದರು. ರೋಹಿತ್ ಶರ್ಮಾ ಆಗಲಿ, ಗಿಲ್, Shreyas iyer, ಶಿವಮ್ ದುಬೆ, virat kohli ಮತ್ತು Kl Rahul ಅವರ ವಿಕೆಟ್ ಪಡೆದು ಟೀಮ್ ಇಂಡಿಯಾ ಸೋಲಿಗೆ ಇವರೇ ಪ್ರಮುಖ ಕಾರಣ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.